ಏನು ಪೊಲಿಟಿಷಿಯನ್ಸ್ ಎಲ್ಲ ಭೂಕಳ್ಳರ ತರ ಪ್ರೊಜೆಕ್ಟ್ ಆಗ್ಬಿಟ್ಟಿದ್ದಾರೆ ಇಡೀ ದೇಶದಲ್ಲಿ.
ಅದರಲ್ಲೇನು ಸಂಶಯ ಇಲ್ಲ. ಇದೇನು ನೋಡಿ, ಇದು ಈ
ಈ ತರದ್ದು ಬಂದು ಬಂದು
ವಿಷಯದಲ್ಲಿ ನೂರಾರು ಬಾರಿ ಹೇಳಿದ್ದೀನಿ ನಾನು, ನೂರಾರು ಬಾರಿ ಹೇಳಿದ್ದೀನಿ. ಏನಿದೆ ಈ ದೇಶದಲ್ಲಿ ಸತ್ಯನ ನಾನು ಎಲ್ಲ ವಿಷಯ ನೇರವಾಗಿ ಹೇಳಿದ್ದೀನಿ. ನಾನಂತೂ ಹರಿಶ್ಚಂದ್ರ ಅಂತ ಹೇಳಿಲ್ಲ, ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ. ಚುನಾವಣೆ ಎಸ್ ಬೇಡಿದ್ದೀನಿ, ಚುನಾವಣೆ ನಡೆಸಬೇಕಾದ್ರೆ, ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದು ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ. ಇದು ನಾನು ನಡ್ಕೊಂಬಂದಿರ್ತಕ್ಕಂಥದ್ದು. ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ, ಗೌರವನೂ ಕೊಡಲ್ಲ.
ಸರಿಗ ಸರಿಗ ಸರಿಗ
ಕಂದಾಯ ಸಚಿವರ ಡಾಕ್ಯುಮೆಂಟ್ ಬರ್ತಾ ಇದೆ ಸರ್. ಕಂದಾಯ ಸಚಿವರ ಡಾಕ್ಯುಮೆಂಟ್,
ತರಣ ನೋಡಿ, ಇವರು ಯಾವ ಥರದ ಪ್ರತಿನಿತ್ಯ ನಡೆಸ್ತವ್ರೆ ರಾಜಕಾರಣ ಇಲ್ಲಿ ರಾಜ್ಯದಲ್ಲಿ.
ಕಂದಾಯ ಸಚಿವರು.
15 ತಿಂಗಳೇನು ಜನಗಳ ಕೆಲಸ ಮಾಡ್ತಾ ಇದ್ದಾರಾ?
ಯಾಕಂದ್ರೆ ಕಂದಾಯ ಸಚಿವ, ಕಂದಾಯ ಇಲಾಖೆಯಲ್ಲಿ ಏನು ನಡೆದಿದೆ ಅಂದ್ರೆ,
ಇದು ಈಗಾಗಲೇ ಬಿ ರಿಪೋರ್ಟ್ ಹಾಕಿದ್ರು, ಬಿ ರಿಪೋರ್ಟ್ ಹಾಕಿದ್ದನ್ನು ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಿದ್ರು ಈ ಕೇಸಲ್ಲಿ. ಬಿ ರಿಪೋರ್ಟ್ ಆಗೋಗಿದೆ, 15 ಸ್ಲಿಪ್ ಕೊಡ್ತಾವ್ರೆ ಇಲ್ಲಿ.
ಸರಿಗ
ಇದು ಹೆಂಗಿದೆ ಅಂದರೆ, ಇದು ನೋಡಿದಾಗ ಇದೆಂಥದ್ದು ಇದೆಯಲ್ಲ ಇವ್ರದ್ದು ನೆನ್ನೆ ಇದೆಲ್ಲ ಓದಿದ್ರಿ ನೀವು, ಯಾರ್ಯಾರು ಏನೇನು ಮಾತಾಡಬೇಕು ಇದೆಲ್ಲ ಇದೆಯಲ್ಲ, ಯಡಿಯೂರಪ್ಪನವ್ರಿಗೆ ಏನು ಹೇಳಬೇಕು ಇದೆಲ್ಲ ಏನು ಹೇಳಿದೆ ಅಂಥದ್ದು ಕ್ರೊನಾಲಜಿ ಆಫ್ the scandal ಓಲಿ 16
ಯಾರೋ ನಿಮ್ಮ ಸ್ನೇಹಿತರೆ ಬರ್ಕೊಟ್ಟಂಗ ಅವ್ರೆ, ಸ್ನೇಹಿತರು ಯಾರೋ ಬರ್ಕೊಟ್ಟಂಗ ಅವ್ರೆ.
ನನ್ನ ಸ್ನೇಹಿತರಲ್ಲ, ಸಿದ್ದರಾಮಯ್ಯನವ್ರನಿಗೆ ಸಿಕ್ಸವ್ರಲ್ಲ,
ಮಾಜಿ ಸ್ನೇಹಿತರು ಇರ್ಬೇಕೇನೋ.
ಅಲ್ಲಲ್ಲ, ಅವ್ರ ಹಿಂದೆ ಮುಂದೆ ಅವರಲ್ಲ, ಅವ್ರ ಹಿತಶತ್ರುಗಳು. ಸಿದ್ದರಾಮಯ್ಯವ್ರದ್ದು ಈ ಕೇಸಲ್ಲಿ ಅದೆಂತೂ 14 ಸೈಟ್ ಕತೆ ಸಿಕ್ಸವ್ರಲ್ಲ ಈಗ, ಆ ಥರದವರೇ ಇದು ಬರ್ದಿರೋದು.
ಸರಿಗ
ಇದು ಅವರೇ ಸಿಗಾಕತ್ತೇವೆ, ನಾನು ಸಿಗಾಕಲ್ಲ.
ಅಲ್ಲ, ನೀವು ಓದ್ತಾ ಇರೋದು ನೋಡಿದ್ರೆ ಸಾಮಾಜಿಕ ನಾಟಕದಲ್ಲಿ ಡೈಲಾಗ್ ಬರ್ಕೊಡ್ತಾರಲ್ಲ, ಹಿಂಗೆ ಹೇಳ್ಬೇಕಲ್ಲ.
ಸರಿಗ ಸರ್
ಅದು ನೋಡ್ ನಂಗೆ ಇದೆ ಇದು.
ಸರಿಗ
ಅದೇಂದ್ರೆ ಟೂಲ್ ಕಿಟ್ ಅಂತಾರಂತಲ್ಲ, ಟೂಲ್ ಕಿಟ್ ಇದು ಕತೆ ಇದು.
ಟೂಲ್ ಕಿಟ್.
ಸರಿಗ ಆರೋಪ
ಆ ಮಟ್ಟಿಗೆ ಇಳುವಾಗ ಅವರೇ ಕೃಷ್ಣ ಬೈರೇಗೌಡ ಅದೇ ಎಲ್ಲರೂ ಕಿಡಿದ್ರು, ದಿನೇಶ್ ಗುಂಡೂರಾವು, ಸಂತೋಷ್ ಲಾಡು, ಓ ಏನು
ಸರಿಗ ರಾಜಕಾರಣಿಗಳ ಈ ಆರೋಪ ಪ್ರತ್ಯಾರೋಪ ಇದರಿಂದನೇ ಯಾವುದೇ ಅಭಿವೃದ್ಧಿ ಕ್ಷೇತ್ರದಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿ.
ನೋಡಿ. ನಾನು ಕರ್ನಾಟಕ ರಾಜ್ಯದ ಜನತೆಗೆ ಮನವಿ ಮಾಡೋದು, ಇವತ್ತು ಒಂದು ರಾಜ್ಯದ ಒಂದು ಆಡಳಿತದ ಬಗ್ಗೆ ಏನೊಂದು ಗೌರವ ಇತ್ತು, ಆ ಗೌರವ ಇವತ್ತು ಹೋಗ್ತಕ್ಕಂಥ ವಾತಾವರಣ ಯಾವ್ಯಾವ ರೀತಿ ನಿರ್ಮಾಣ ಆಗಿದೆ ತೀರ್ಮಾನ ನೀವು ಮಾಡ್ಕೊಳ್ಳಿ. ನಾನು ನಾಡಿನ ಜನತೆಗೆ ಹೇಳ್ತೇನೆ, ಅತ್ಯುತ್ತಮವಾದಂಥ ರಾಜ್ಯ ಅಂತಕ್ಕಂಥ ಹೆಸರಿದ್ದಿದ್ದು ಇವತ್ತು ಈ ಪರಿಸ್ಥಿತಿಗೆ ಇವತ್ತಿನ ರಾಜಕಾರಣಿಗಳು ತರ್ತಾ ಇದ್ದೇವೆ. ಎಂತೆಂಥ ಇಶ್ಯೂಗಳು ಬರ್ತಾ ಇದೆ ಈಗ, ಇದು ಅಸಹ್ಯ ಆಗೋದಿಲ್ವಾ? ಯಾರೋ ಬೀದಿಲಿ ನಾಳೆ ಬೆಳಗ್ಗೆ ನಿಮ್ಮ ಮೇಲೆ ಯಾರಾದರೂ ಒಬ್ಬರು ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ, ಇದೆಲ್ಲ ರೋಡಲ್ಲಿ ಹೋಯ್ತಾ ಇದ್ದೆ ಹಿಡ್ಕೊಂಬಿಟ್ಟ ಎಳೆದ್ಬಿಟ್ಟ ಅಂತ ಹೇಳಿ.
ತಗೊಂಡೋಗಿ ಲಾಕಪ್ ಹಾಕೋದು ಏನು ಮಾಡ್ತೀರಿ? ಇದೇನು ಪೊಲೀಸ್ ಇಲಾಖೆನಾ?
ಸರ್, ಈಗ ಅದೇ ವಿಚಾರದಲ್ಲಿ ಬರ್ತಾ ಇರೋದು SIT ರಚನೆ ಮಾಡಬೇಕು ಅಂತ.
ದ್ವೇಷದ ರಾಜಕಾರಣ ಅಂತಿದೆ, ದ್ವೇಷದ
ನಾನು ನೋಡಿ SIT ಬಗ್ಗೆ ರಚನೆ ಆದ ದಿವಸಲೇ ಮೊದಲೇ ನಾನು ಹೇಳಿದ್ದೇನೆ, ಮೊದಲನೇ ಬಾರಿಗೆ ನಾನೇ ಹೇಳ್ದವನು, ಯಾರೂ ಹೇಳಿಲ್ಲ.
ಮುನಿರತ್ನ
ಇದು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಅಥಾರಿಟಿ, ಇನ್ನೊಂದು ಶಿವಕುಮಾರಂದು ಅಂತ ಹೇಳಿದ್ದೆ. ಇದು ಅದು ಹೊರತುಪಡಿಸಿ ಈ SITಗಳು, SSIT, ಈ SITಗಳು ಅವ್ರು ಏನು ಹೇಳ್ತಾರೆ, ಗುಲಾಮ್ಗಿರಿ ಮಾಡ್ಕೊಂಡು ಅವರೇ.
SSIT.
ಇದಕ್ಕೂ ಬೇಕಾದ್ರೆ ನಾಳೆ ಬೆಳಗ್ಗೆ ನನ್ನ ಮೇಲೆ ಕೇಸ್ ಹಾಕಬಹುದು ಬೇಕಾದ್ರೆ.
ಅಲ್ಲ, ಈಗ ಯಾಕಂದ್ರೆ ಅಲ್ಲ
ಅಲ್ಲ, ತಪ್ಪು ತಿಳ್ಕೋಬೇಡಿ. ಶೋಭಾ ಕರಂದ್ಲಾಜೆ ಮೇಲೆ ನಾನು ನಿನ್ನೆ ನಾಗಮಂಗಲಕ್ಕೆ ಹೋದಾಗ FIR ನೋಡಿದೆ. ಕಂಪ್ಲೇಂಟ್ ಕೊಟ್ಟಿರೋನು ಯಾವನು?
ಇಂಟೆಲಿಜೆನ್ಸ್
ಗುಪ್ತಚರ ಇಲಾಖೆಯನು. ಗುಪ್ತಚರ ಇಲಾಖೆಯವನ್ನ ಅಲ್ಲಿ ಮಾಹಿತಿ ಸಂಗ್ರಹ ಮಾಡಕ್ಕೆ ಇಟ್ಟವರಂತೆ. ಅವನು ಶೋಭಾ ಕರಂದ್ಲಾಜೆ ಮೇಲೆ ಗುಪ್ತಚರ ಇಲಾಖೆ ಮಾಹಿತಿ ಕೊಡೋನು. ಅದು ಎಂಥದೋ ಅಲ್ಲೆಲ್ಲ ಗಲಭೆ ಹುಟ್ಟಾಕೋದಕ್ಕೆ ಅದೇನೋ ಮಾಡ್ತಾವ್ರೆ, ಅದು ಮಾಡ್ತಾವ್ರೆ, ಇದು ಮಾಡ್ತಾವ್ರೆ ಅಂತೇಳಿ ಮೆಸೇಜ್ ಕೊಟ್ಬಿಟ್ಟಂತೆ. ಅದಕ್ಕೀಗ ಅವ್ರ ಮೇಲೆ FIR. ಆ ಗುಪ್ತಚರ ಇಲಾಖೆಯನ್ನು ಮೊದಲೇ ಅಲ್ಲಿ ಇಟ್ಟಿದ್ರಲ್ಲ, ಗಣೇಶನ ವಿಸರ್ಜನೆ ಮಾಡೋ ದಿವಸ ಅವನಿಗೆ ಆ ಮಾಹಿತಿಗಳು ಇರಲಿಲ್ವಾ? ಇವತ್ತು ಪೆಟ್ರೋಲ್ ಬಂಪ್ ಎಸಿತಾರೆ, ಕಲ್ಲು ಎಸಿತಾರೆ ಅಂತ ಮಾಹಿತಿ ಇರಲಿಲ್ವಾ? ಇದು ಏನಿದು ಇದು ಕತೆ ಇದು?
ಅಲ್ಲಲ್ಲ ಮುನಿರತ್ನ ಅವರ ವಿಚಾರದಲ್ಲಿ ಇವತ್ತು SIT ಮಾಡಬೇಕು ಅಂತ ಕೃಷ್ಣ ಬೈರೇಗೌಡ ಟೀಮ್ ಮನವಿ ಕೊಟ್ಟಿದೆ.
ನೋಡಿ, ನಾನು ಇಂಡಿವಿಜುವಲ್ ಹೆಸರುಗಳ ಬಗ್ಗೆ ಚರ್ಚೆ ಮಾಡಲ್ಲ.
ಅಲ್ಲಲ್ಲ, ಈಗ ನಾನು ಕೃಷ್ಣ ಬೈರೇಗೌಡ ಟೀಮ್ ಮನವಿ ಕೊಟ್ಟಿದೆ.
ನನಗೆ ಅದು ಬೇಕಿಲ್ಲ. ಈಗ ಪಾಪ ನಮ್ಮ ಒಕ್ಕಲಿಗರ ಸಮಾಜದ ಮೇಲೆ ಪಾಪ ಏನು ಸ್ವಾಭಿಮಾನ ಹುಕ್ ಹರಿತಾ ಇದೆ ಅಲ್ವೇ? ಇವತ್ತು ನಡೀತಾ ಇದೆಯಲ್ಲ ದೇವೇಗೌಡರ ಮೇಲೆ ಮೈಸೂರು ನಗರದೊಳಗೆ ಎಲ್ಲೋಗಿತ್ತು ಇವರಿಗೆ ಒಕ್ಕಲಿಗರ ಸ್ವಾಭಿಮಾನ? ನಾನು ಕಾಣದೇ ಇರೋದ? ಇವತ್ತು ಒಕ್ಕಲಿಗರ ಸ್ವಾಭಿಮಾನನ ಯಾವ ರೀತಿ ಹಾಳು ನನಗೆ ಅದರಲ್ಲಿ FSL ಕಳಿಸಿದೆ. ನಾನು ಮತ್ತೆ ಅಶೋಕ್ ಅವರು ಸಾಫ್ಟ್ ಆಗಿರ್ಬೇಕು ನೀವು ಅಂತೇನು ಹೇಳಿದೀವಂತೆ, ಸಾಫ್ಟ್ ಆಗಿರಕ್ಕೆ ಹೇಳಿದೀವಂತೆ.
ಸರ್, ಇದನ್ನೆಲ್ಲ ಬಿಟ್ಟಾಕಿ ಸರ್.
ಅದು ಯಾವ್ದು ನಾನು ಹೇಳಿ ಬ್ರದರ್.
ಸರ್, BML ಬಹಳಷ್ಟು ಜನ ಅಸೋಸಿಯೇಷನ್ ಅವರು ಇಡೀ ದೇಶದಲ್ಲಿರೋ 11 BML ಅವರು ಪ್ರೈವೇಟೈಸೇಷನ್ ಮಾಡ್ಬಿಡ್ತಾರೆ ನಮಗೆ ಗೌರ್ಮೆಂಟ್ ಅಂತ ಒಂದಿದೆ.
ಹಾಂ,
ಎರಡನೇ ಪ್ರಶ್ನೆ ಏನಂತಂದ್ರೆ, ಕೇಂದ್ರ ಸರ್ಕಾರದ ಇಂಡಸ್ಟ್ರೀಸ್ ಏನಿದೆ ಆ ಲ್ಯಾಂಡ್ ನ ಬಹಳಷ್ಟು ಜನ ಎನ್ಕ್ರೋಚ್ಮೆಂಟ್ ಮಾಡ್ಕೊಳ್ತಾರೆ, ಇನ್ಕ್ಲೂಡ್ BML ಸೇರಿ. ಇನ್ನೊಂದು BML ಪರಿಸ್ಥಿತಿ ಏನಿದೆ ಸರ್?
BH ನನಗೆ ಬರುತ್ತೆ. ನಾನು ಕೇಂದ್ರದಲ್ಲಿ ಮಂತ್ರಿ ಆದ ಮೇಲೆ ಆದಷ್ಟು ಇವತ್ತು ಯಾವ PSU ಯೂನಿಟ್ಗಳಿದೆ ಕ್ಲೋಸ್ ಆಗ್ಬಿಟ್ಟಿದ್ದಾವೆ, ಅದಕ್ಕೆ ಒಂದು ಲೈಫ್ ಕೊಡಬೇಕು ಅಂತೇಳಿ ಶ್ರಮ ಆಗ್ತಾ ಇದ್ದೇನೆ. ಆ ಇಶ್ಯೂನಲ್ಲಿ ನಾನು ಪ್ರಾಮಾಣಿಕವಾಗಿ ಹೇಳೋದು, ಈಗ RINLದೆ ಭಾಳ ದೊಡ್ಡ ಸವಾಲು ಅದು. ಇವತ್ತು ಅದನ್ನು ಉಳಿಸ್ಬೇಕು ಅಂತ ಹೇಳಿ ಯಾವ ರೀತಿ ಅದು ನನ್ನ ಇಲಾಖೆಗೆ ಬರುತ್ತೆ. ಈಗ HMT ಒಂದು ಕಾಲದಲ್ಲಿ ಸಾವಿರಾರು ಜನ ಅನ್ನ ಹಾಕಿರೋ ಸಂಸ್ಥೆ ಅದು, ಅದು ನಿಲ್ಲಿಸಿದ್ದಾರೆ ಒಂದು 10 ವರ್ಷದಿಂದ. ಅದಕ್ಕೇನು ಮಾಡಬೇಕು ಅಂತ ಒದ್ದಾಡ್ತಾ ಇದ್ದೀನಿ. ನನ್ನ ಒಂದು ಕನ್ಸರ್ನ್ ಇರ್ತಕ್ಕಂಥದ್ದು, ಇವತ್ತು ಕೇಂದ್ರದಲ್ಲಿ ಏನು ಮಂತ್ರಿ ಆಗಿದ್ದೇನೆ, ರಾಜ್ಯದಲ್ಲಿರೋದಿರಲಿ ದೇಶದಲ್ಲಿರಲಿ, ಯಾತಕ್ಕೆ ನಾನು ಮೊನ್ನೆ ಛತ್ತೀಸ್ಗಢಗೆ ಹೋದೆ, 2 ದಿನ ಪ್ರವಾಸ ಮಾಡಿದೆ. ಈಗ ನಾನು ಈಗ ಹೊರಡ್ತಾ ಇರೋದು ನಾಗಾಲ್ಯಾಂಡು, ಅಸ್ಸಾಮು, ಅರುಣಾಚಲ್ ಪ್ರದೇಶಕ್ಕೆ ಹೋಗ್ತಾ ಇದ್ದೀನಿ. ಈಗ 3 ರಾಜ್ಯಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ 4 ದಿನ. ಅಲ್ಲಿ ನಮ್ಮದು ಒಂದು ಸಿಮೆಂಟ್ ಇಂಡಸ್ಟ್ರಿ ಇದೆ, ಹೆವಿ ಇಂಡಸ್ಟ್ರಿ ಅದು ಎಲ್ಲ ಒಂದು ಕಡೆ ಅದನ್ನು ಕ್ಲೋಸ್ ಮಾಡಿದ್ದಾರೆ. ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಓಪನ್ ಮಾಡಿಸ್ಬೇಕು ಅನ್ನೋದು ಒಂದೇ ಅಲ್ಲ, ಇನ್ನು ಹಲವಾರು ರೀತಿಯ ಒಂದು ಡೆವಲಪ್ಮೆಂಟ್ಗೆ ಏನು ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿಯ ಮುಖ್ಯಮಂತ್ರಿಗಳ ಜೊತೆ ಟೈಮ್ಗಳು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ಛತ್ತೀಸ್ಗಢ ಹೋದೆ, ಅಲ್ಲಿ ಬಡತನ ಏನಿದೆ ನೋಡಿ ಬಂದೆ. ಅಲ್ಲಿ ಬಡತನಗಳು ಎಲ್ಲ ನೋಡಿದಾಗ ನಮ್ಮಲ್ಲಿ 1000 ಟೈಮ್ ಬೆಟ್ರು ಅಂತ ಅನ್ನಿಸ್ತು ನನಗೆ.
ಸರ್, 300 ಜನ ವಾರ್ಡನ್ ಪೋಸ್ಟ್ಗೆ 6 ಲಕ್ಷ ಜನ ಅಪ್ಲೈ ಮಾಡೋರು.
ಆದರೆ ನಮ್ಮ ರಾಜ್ಯವನ್ನು ಈಗ ಹೋಗ್ತಿರೋ ಮಾರ್ಗದಲ್ಲಿ ಅದಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಮುಗಿಸ್ಲಿಕ್ಕೆ ಹೊರಟಿದ್ದಕ್ಕಂಥದ್ದು ಇವತ್ತು ನೋಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಏನಾದರೂ ಈಗೇನೋ ನಡೀತಾವಲ್ಲ SIT ಸರ್ಕಾರ ಇದು ಬಿಟ್ಟು ಏನಾದರೂ ಕೆಲಸ ಮಾಡ್ತಾವ್ರ ಇವರು? ಈ ಸರ್ಕಾರದಿಂದ ಏನಾದರೂ ರಾಜ್ಯದ ಅಭಿವೃದ್ಧಿ ಪೂರಕವಾದ ಕೆಲಸ ನಡೀತಾ ಇದೆಯಾ? ಏನು ಅಭಿವೃದ್ಧಿ ಇದೆ? ಏನು ಕೇಳಬೇಡಿ.
ಸರ್, HMT ಏನಾರು ಆಯ್ತು? ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರಿ, ಅದು ಏನಾದ್ರು?
ನಾನು ಅದು ಭಾಳ ಇನ್ನೂ ಶ್ರಮ ಇದೆ ಬ್ರದರ್. ಅದು ಕೇಂದ್ರದಲ್ಲಿ ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗ್ಬಿಟ್ಟಿದೆ. ಆದರೆ ಅದನ್ನು ಯಾವ ರೀತಿ, ಯಾಕೆಂದರೆ ನೀವು ಹೇಳಿದ್ರಿ HMTನಲ್ಲೂ ಸಹ ಸುಮಾರು 3,000ಕ್ಕೂ ಹೆಚ್ಚಿನ ಭೂಮಿ ಇದೆ, 3,000 ಎಕರೆಗಿಂತ. ಅದನ್ನು ಮೊದಲು ಈಗಾಗಲೇ ಕೆಲವರು ಒಂದು 100-150 ಎಕರೆ ಎನ್ಕ್ರೋಚ್ಮೆಂಟ್ ಆಗೋಗಿದೆ. ಅದನ್ನು ಯಾವ ರೀತಿ ಸೇವ್ ಮಾಡಬೇಕು, ಪ್ಲಸ್ ಅಲ್ಲಿ ಏನು ಮತ್ತೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿ ಆ ಸಂಸ್ಥೆಗಳಿಗೆ ಜೀವ ಕೊಡಬೇಕು ಹೊಸದಾಗಿ, ಅದಕ್ಕೆ ಈಗ ಒಂದು ವರ್ಕಿಂಗ್ ಪ್ಲ್ಯಾನ್ ರೆಡಿ ಮಾಡ್ತಾ ಇದ್ದೀವಿ. ಇದು ನಡೀತಾ ಇದೆ ಬ್ರದರ್.
Thank you sir.
ಏನು ಹೆದರಬೇಕಾಗಿಲ್ಲ ಬ್ರದರ್. ಯಾಕಂದ್ರೆ ಭಾಳ ಜನ ನನ್ನ ಸ್ನೇಹಿತರೇ ಇದ್ದೀರಿ, ಏನಪ್ಪ ಕುಮಾರಣ್ಣಗೆ ಏನಾಗ್ಬಿಡ್ತದೆ ಅಂತೇಳಿ. ಏನೂ ಆಗಲ್ಲ. ಬಂದು ನಾಡಿದ್ದು 24ನೇ ತಾರೀಕು ಬೆಂಗಳೂರಿನಲ್ಲಿ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡೆ ಮಾತಾಡಿದ, ಎಲ್ಲೋ ಕದ್ದು ಹೋಗಲ್ಲ ಪಾಪ ಸ್ನೇಹಿತರುಗಳಿಗೆ. ನಿನ್ನೆ ದಿನ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ 5-6 ಜನ ಮಂತ್ರಿಗಳು ಮಾಡೋರು ಇವತ್ತು ಬೆಳಗ್ಗೆನೋ ಕೆಲವರೆಲ್ಲ ಚರ್ಚೆ ಮಾಡ್ಕೊಂಡಿದ್ದಾರೆ. ನಾನು ಎಲ್ಲೂ ಕದ್ದೋಗಲ್ಲ, ನಾನು ಸುಳ್ಳು ಹೇಳ್ಕೊಂಡು ಬೇರೆ ಬೇರೆ ಹೆಸರಿನಿಂದ ನೆರಳು ತಗೊಳ್ಳೋಕ್ಕೂ ಹೋಗಲ್ಲ ನನ್ನ ವಿಷಯದಲ್ಲಿ. ಇವತ್ತು ಬೆಳಗ್ಗೆ ಉಪಮುಖ್ಯಮಂತ್ರಿ ತಮ್ಮನ ಹೇಳಿಕೆ ಕೊಟ್ಟವರಲ್ಲ, ಸರಿ ಸತ್ತರ ಹೆಸರು ತಗೊಂಡಿದ್ದೀವಿ ಅಂತ ಹೇಳಿ. ನನಗೆ ಆ ಪ್ರಾಪರ್ಟಿಗೆ ಸಂಬಂಧ ಓನ್ಲಿ ನನ್ನ ಹೆಂಡತಿಯ ತಾಯಿ ವ್ಯವಹಾರ ಅದು ಅಂತಕ್ಕಂಥ ಒಂದು ಸಂಬಂಧ ಇದೆ. ನಾನು ಇಲ್ಲ ಅಂತ ಹೇಳಲ್ಲ, ಇವ್ರ ಥರ ನನಗೇನು ಸಂಬಂಧ ಅಂತಲೂ ಹೇಳಲ್ಲ. ಅಲ್ಲಿ ಅವ್ರ ಸಂಬಂಧ ಇದೆ. ಉತ್ತರ ಅವ್ರ ಕೈಲಿ ಕೊಡೋದು ಬೇರೆ ವಿಷಯ. ನಾನು ಡಿನೋಟಿಫಿಕೇಶನ್ ಮಾಡಿರ್ತಕ್ಕಂಥ ನಾನು ಮಾಡಿದ್ದೀನಿ. ನಿನ್ನೆ ಅವರೇ ದಾಖಲಾತಿ ಬಿಡುಗಡೆ ಮಾಡಿದ್ದಾರೆ. ನಾನೇನೋ ಕೃಷ್ಣ ಬೈರೇಗೌಡ ಫಾರಿನಲ್ಲೆಲ್ಲ ಓದ್ಕೊಂಡು ಭಾಳ ದೊಡ್ಡ ಮೇಧಾವಿ ಅಂತ ತಿಳ್ಕೊಂಡಿದ್ದೆ. ನಾವು ಅದರಲ್ಲೆಲ್ಲ ಹರದನಹಳ್ಳಿಲಿ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡ್ ಬಂದಿರೋ ಕನ್ನಡ ಮೀಡಿಯಮಲ್ಲಿ ಆ ಈ ಪಾಠ ಹೇಳ್ಸ್ಕೊಂಡ್ ಬಂದವು ನಾವು. ಕೃಷ್ಣ ಬೈರೇಗೌಡರಂಥ ವ್ಯಕ್ತಿ ನಿನ್ನೆ ದಿನ 4-5 ಜನ ಮಂತ್ರಿಗಳು ಕೂರಿಸ್ಕೊಂಡು ಈ ಹೇಳಿಕೆ ಕೊಡಿಸೋರಲ್ಲ. 2015ರಲ್ಲಿ ಜಯಕುಮಾರ್ ಪಾಟೀಲ್ ಅಂತಕ್ಕಂಥವ್ರ ಮುಖಾಂತರ ಇದೇ ಸಿದ್ದರಾಮಯ್ಯನ ಪಟಾಲಂಗಳು ನನ್ನ ವಿರುದ್ಧ ಕೇಸ್ ಹಾಕ್ಸಿದ್ದು. ಅದರಲ್ಲಿ A1 Kumar, A1 Ishwara ಯಡಿಯೂರಪ್ಪನವ್ರನ್ನ ಮಾಡಿದ್ದಾರೆ, A2 ನನ್ನ ಮಾಡಿದ್ದಾರೆ. ಇದು ನಾನೇನು ಅಧಿಕಾರ ಬಿಡೋ ದಿನ ಅಂತ ಹೇಳಿದ್ದಾರಲ್ವೇ. ಇದೆಲ್ಲಪ್ಪ ಇದು ಕೊಟ್ಟಿದೆ ಪ್ಯಾಡು ಇದು. ಆಮೇಲೆ ಇದೊಂದು ಮಜಾ ಇದೆ, ನಿಮಗೆಲ್ಲ ಸಿಕ್ಕಿರ್ಬೇಕೇನೋ ಇದು. ಕೃಷ್ಣ ಬೈರೇಗೌಡರಿಗೆ ನಾನು ಹೆಬ್ಬೆಟ್ಟು ಅಂತ ಗೊತ್ತಿರಲಿಲ್ಲ ಕೃಷ್ಣ ಬೈರೇಗೌಡರನ್ನ, ಪಾಪ ಫಾರಿನ್ ರಿಟರ್ನ್ ಅಂತ ತಿಳ್ಕೊಂಡಿದ್ದೆ. ಇದೇನಿದು BSY ಮತ್ತು HDK ಜಂಟಿ ಡಿನೋಟಿಫಿಕೇಶನ್ ಹಗರಣ, ಲೋಕಾಯುಕ್ತ ಸಂಸ್ಥೆಯ ವಿಳಂಬದ ಕುರಿತು ಟಿಪ್ಪಣಿ. ಯಾರು ಟಿಪ್ಪಣಿ ಬರ್ಕೊಟ್ಟರು ಇವರಿಗೆ? ಈ 4 ಜನ ನೆನ್ನೆ ಮಂತ್ರಿಗಳಿಗೆ ಇದನ್ನ. This note contains 3 things. Who can address what? The chronology of the scam, specific issues, question that can be raised. ನಿಮ್ಗಳ ಮುಂದೆ ಇದು ಯಾರು ಬರ್ಕೊಟ್ಟವ್ರು ಇವರಿಗೆ ಕೃಷ್ಣ ಬೈರೇಗೌಡಂಗೆ? ಇದೆಲ್ಲ ಇದೆ, ಇದೆಲ್ಲ ಅವರೆಲ್ಲ ಟಿಪ್ಪಣಿ. ಇದು ಇಟ್ಕೊಂಡು ನಿನ್ನೆ ಪ್ರೆಸ್ ಮೀಟ್ ಯಾವನ ಬರ್ಕೊಟ್ಟವನೇ, ಅದು ಇಟ್ಕೊಂಡು ನಿನ್ನೆ ನೀವು ಪ್ರೆಸ್ ಮುಂದೆ ಏನೋ ಭಾಳ ದೊಡ್ಡ ಕುಮಾರಸ್ವಾಮಿದು ಏನೋ ಒಂದು ದೊಡ್ಡ ಪ್ರಕರಣ ಬಿಟ್ಬಿಟ್ಟಿದ್ದೀವಿ ಅಂತ ಹೇಳಿ ತಂದವ್ರೆ. ನಾನು ನೋಡ್ತಾ ಇದ್ದೀನಿ, 3 ತಿಂಗಳಿಂದ ಶತಾಯಗತಾಯ ಒದ್ದಾಡ್ತಾವ್ರೆ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ. 15ರಲ್ಲಿ ಈ ಕೇಸನ್ನು ಹಾಕಿರ್ತಕ್ಕಂಥದ್ದಲ್ವಾ? 15ರಲ್ಲಿ ಲೋಕಾಯುಕ್ತ ಕೇಸ್ ಹಾಕೊಂಡ್ರು. 15ರಿಂದ 18, 18, 17ರವರೆಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ. ಏನು ಕಡ್ಕೊಂಡು ಕೂತಿದ್ರು? 4 ವರ್ಷ ತನಿಖೆ ಮಾಡಿದೆ, ತನಿಖೆಯೆಲ್ಲ ಆಗಿದೆ. ಇದರಲ್ಲಿ ಯಾರ್ಯಾರು ಏನೇನು ಪಾತ್ರ ಕಳೆದ 6 ತಿಂಗಳಿಂದ ಏನೇನು ನಡೆಸ್ಕೊಂಬಂದರು, ನಾವು ಯಾವಾಗ ನಿಮ್ಮ CSR fund ನಿಮ್ಮ ಇವೆಲ್ಲ ಶುರು ಮಾಡಿದ್ವಲ್ಲ ಇವ್ರದ್ದು ಟ್ರಾನ್ಸ್ಫರ್ಗಳದ್ದು, ಕುಮಾರಸ್ವಾಮಿನ ಯಾವ ರೀತಿ ಹಿಡಿಬೇಕು ಅಂತ ಹೇಳಿ ಪಾಪ ಎಷ್ಟೆಷ್ಟು ಮೀಟಿಂಗ್ ಮಾಡಿದ್ದೀರಿ. ಅವನು ಯಾವನ ಸುಬ್ರಹ್ಮಣ್ಯೇಶ್ವರ ರಾವ್ ಅಲ್ವೇ, ಹೆಸರನ್ನೇ ಹೇಳ್ತೀನಿ. ನಮ್ಮ ರಾಮನಗರದಲ್ಲಿ 25 ಕೋಟಿ ದರೋಡೆ ಆಗಿದ್ದು ಇವತ್ತವರೆಗೂ 1 ರೂಪಾಯಿ ವಾಪಸ್ ತರಲಿಲ್ಲ. ಆ ನಗರಾಭಿವೃದ್ಧಿ ನಮ್ಮ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ್ದು
ಪಟ್ಟಣ ಪಂಚಾಯತ್.
25 ಕೋಟಿ ಲೂಟಿಯಾಗಿ ಇವತ್ತಿನವರೆಗೂ ದುಡ್ಡು ಬರಲಿಲ್ಲ. CBI ತನಿಖೆಗೂ ಕೊಟ್ಟಿದ್ರು. ಅದ್ರ ಬಗ್ಗೆ ನಾನು ಅಟ್ಯಾಕ್ ಮಾಡಿ CBI ತನಿಖೆನಲ್ಲೂ ಮುಚ್ಚಾಕೊಂಡ್ರು. ಅದರ ಮೇಲೆ ಅವ್ರನ್ನ CBIಯಿಂದ ಓಡಿಸಿದ್ರು. ಈಗ ಇವರು ಅದ್ಯಾವುದೋ ಒಂದು ಇಬ್ಬರು ಅಧಿಕಾರಿ ಇಟ್ಕೊಂಡ್ಬಿಟ್ಟು ಕುಮಾರಸ್ವಾಮಿನ ಫಿಕ್ಸ್ ಮಾಡಿಬಿಡ್ತೀವಿ, ಫಿಕ್ಸ್ ಮಾಡಿಬಿಡ್ತೀವಿ ಸರ್, ನಮ್ಗೆ ಕೊಡಿ ಸರ್ ನಮಗೆ, ಅದೇ ಅದೇ ಅಂತಂದ್ರೆ ಸಾಯಿ ವೆಂಕಟೇಶ್ವರದ ಒಂದು ಇಟ್ಕೊಂಡು ಓಡಾಡ್ತಾವ್ರಲ್ಲ, ಅದೇ ಥರ ಇದು ಇಟ್ಕೊಂಡವ್ರಲ್ವೇ. ಇದು ನೆನ್ನೆ ಅವರೇ ಬಿಡುಗಡೆ ಮಾಡಿರೋದು ಈ ಡಾಕ್ಯುಮೆಂಟು. ಇದರಲ್ಲಿ ಏನಿದೆಯಣ್ಣ? ಇದರಲ್ಲಿ ಕಡತವನ್ನು ಅವಗಾಯಿಸಲಾಯಿತು. ಒಮ್ಮೆ ಪ್ಯಾರಾ ನಂಬರ್ 10, ಒಮ್ಮೆ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಟ್ಟ ಜಮೀನನ್ನು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ದಾಖಲೆಗಳಲ್ಲಿ ಮಾತ್ರ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಎಂಬ ಬಗ್ಗೆ ಕೆಳಕಂಡ ನ್ಯಾಯಾಲಯಗಳ ಆದೇಶದಲ್ಲಿ ವಿಶದವಾಗಿ ಚರ್ಚಿಸಲಾಗಿದೆ. ನ್ಯಾಯಾಲಯಗಳ ಆದೇಶದ ಪ್ರತಿಗಳನ್ನು ಕಡತದಲ್ಲಿ ಇರಿಸಲಾಗಿದೆ. 3 ನ್ಯಾಯಾಲಯದ ತೀರ್ಪುಗಳಿದೆ. 1975ರಿಂದಲೂ ನಡೆದಿದೆ ಇದು. ಆಮೇಲೆ ನನ್ನ ಮುಂದೆ ಇದು ಬಂದಾಗ ನಾನು ಫೈಲಲ್ಲಿ ಕಡತದ, ಇದು ಕಡತದಲ್ಲಿ ಬರೆದಿರೋದು, ಆ ಫೈಲ್ ನಂಬರ್ಗಳ ಇದರಲ್ಲೇ ಬರೆದಿರೋದು ಕಡತದಲ್ಲಿ ಪ್ಯಾರಾದಲ್ಲಿ. ಇದರಂತೆ ನನ್ನ ಮುಂದೆ ಬಂದಾಗ ಬೆಂಗಳೂರು ಉತ್ತರ ತಾಲೂಕು ಕಸಬಾ ಹೋಬಳಿ ಗಂಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 71B, 71C, 71D ಜಮೀನನ್ನು ಪ್ರಾಧಿಕಾರವು ವಾಸ್ತವಿಕವಾಗಿ ಸ್ವಾಧೀನಕ್ಕೆ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ಮೇಲಿನ ನ್ಯಾಯಾಲಯಗಳ ಅಭಿಪ್ರಾಯ ಆದೇಶಗಳ ಹಿನ್ನೆಲೆಯಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ, ಇವರು ಮನವಿದಾರರು ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಬ್ಬರಿಗೂ ನೋಟಿಸ್ ಜಾರಿ ಮಾಡಿ ವಿಚಾರಣೆ ನಡೆಸಿ ಕಾನೂನಿನ ರೀತಿಯ ಮನವಿಯನ್ನು ಪರಿಗಣಿಸಲು ಅವಕಾಶವಿದ್ದಲ್ಲಿ ಅದರಂತೆ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದೆ. ಏನಿದೆ ಇದರಲ್ಲಿ? ಕುಮಾರಸ್ವಾಮಿ ಸೈನ್ ಹಾಕಿರೋದ್ರಲ್ಲಿ ನಾನು ಡಿನೋಟಿಫಿಕೇಶನ್ ಮಾಡಿದ್ದೀನ? ಇಲ್ಲ ಡಿನೋಟಿಫಿಕೇಶನ್ ಮಾಡೋಕ್ಕೆ ವೇದಿಕೆ ಸಿದ್ಧ ಮಾಡಿಟ್ಟಿದ್ನ? ಇದು ನಾನು ಆಗಸ್ಟ್ ತಿಂಗಳಲ್ಲಿ ಮಾಡೋದು, ನನ್ನ ಸರ್ಕಾರ ಹೋಗಿರೋದು ಅಕ್ಟೋಬರಲ್ಲಿ. ಇದು ತರಾತುರಿಲಿ ರಾಜೀನಾಮೆ ಕೊಡೋ ದಿವಸ ಮಾಡೋರೆ ಅಂತೇನು ಹೇಳ್ಕೊಂಡವೆ. ಅದ್ಯಾರೋ ಸತ್ತಾರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಅಂತ ಇವತ್ತು ಅದೇನು ಹೇಳೋರ, ಅದು ಅವ್ರ ಕೆಲಸ. ಬೆನಗಾನಹಳ್ಳಿ ಕೇಸಲ್ಲಿ ಇದೇ ಯಡಿಯೂರಪ್ಪನವ್ರ ಹತ್ರ ಇದೇ ನಿಮ್ಮ ಡಿ ಕೆ ಶಿವಕುಮಾರು ಶ್ರೀನಿವಾಸ್ ಅಂತ ಸತ್ತೋಗಿದ್ದಾರಲ್ಲ, ಅವ್ರ ಜಮೀನ ಹೆಬ್ಬೆಟ್ಟು ಯಾರ ಕೈಲಿ ಒತ್ತಿಸ್ಕೊಂಡ್ರು? ಬೆನಗಾನಹಳ್ಳಿ ಕೇಸ್ ಇತ್ತಲ್ಲ ಕೋರ್ಟ್ಗಳ
ತದ್ದೀಂ ತನ್ನಕ ದೀಂ ಕಿಡತಕ ತಕ ತರಿ ಕಿಡ
ಸವಿರುಚಿ ಗಮಗಮಿಸೋ ಘಮ ಘಮ RKG.
ಕಿಡತಕ ತಕ ತರಿ ಕಿಡ
ದಿನ ದಿನ ಆರೋಗ್ಯ ತರೋ RKG.
RKG ತುಪ್ಪ.
ಬೆನಗಾನಹಳ್ಳಿ ಪ್ರಾಪರ್ಟಿ. ನಾನು ಅಂತ ಅಲ್ಕ ಕೆಲಸ ಮಾಡಿಲ್ಲ, ಸಿದ್ದರಾಮಯ್ಯ ಮಾಡ್ದಂಗೆ ಮಾಡಿಲ್ಲ. ಇಲ್ಲಿ ಸಿದ್ದರಾಮಯ್ಯನವ್ರದಕ್ಕೂ ನನಗೂ ವ್ಯತ್ಯಾಸ ಇದೆ. 14 ಸೈಟ್ ಹೇಳ್ಬೇಕು ಅನ್ನೋದಾದ್ರೆ ಸಿದ್ದರಾಮಯ್ಯನವ್ರದ್ದು ಇದರಲ್ಲಿ ಇಶ್ಯೂನಲ್ಲಿ ಯಾವ ನಿಮ್ಮ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ರು ಆ ಪ್ರಾಪರ್ಟಿ ಮೂಡ ಪ್ರಾಪರ್ಟಿ, ಅದನ್ನ ಇವ್ರು ಹೋಗ್ಬಿಟ್ಟು 14 ಸೀಟ್ ತಗೊಂಡ್ರು, ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು. ಇದರಲ್ಲಿ ನಂದೇನಿದೆ ಪಾತ್ರ? ಇದರಲ್ಲಿ ಏನೇನೋ ಮಾಡ್ಬಿಟ್ಟಿದೆ ಅಂತೇಳಿ ಅಯ್ಯೋ ಲೋಕಾಯುಕ್ತವ್ರೆ ರಕ್ಷಣೆ ಕೊಟ್ಬಿಟ್ರೆ ಹೇಗೆ? ಯಾವ ಲೋಕಾಯುಕ್ತ ರಕ್ಷಣೆ ಕೊಟ್ಟವ್ರೆ? ನಾನು 18ರಲ್ಲಿ ಮುಖ್ಯಮಂತ್ರಿ ಇದ್ನಲ್ಲ, 14 ತಿಂಗಳು ನಾನೇ ಎಲ್ಲ ಕ್ಲೋಸ್ ಮಾಡ್ಕೊಳಕ್ಕೆ ಆಯ್ತಿರ್ಲಿಲ್ಲ ಇವ್ರಂಗೆ. ಯಾವುದೋ ACB ಮಾಡ್ಕೊಂಡು 50-60 ಕೇಸ್ಗಳು ಕ್ಲೋಸ್ ಮಾಡ್ಕೊಳ್ಳಿಲ್ವಾ? ಮಿಸ್ಟರ್ ಕೃಷ್ಣ ಬೈರೇಗೌಡ, ಒಂದು ಮಾತು ಹೇಳ್ತೀನಿ, ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸೋಕ್ಕಾಗಲ್ಲ. ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಏನೇನು ಮಾಡಿದಿರಿ ಕಂದಾಯ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ. ಏನು ಮಹಾ ಹರಿಶ್ಚಂದ್ರ.